Title. Wish you all the best. Trailer launch ಆಗಲಿ. I am God sir, God bless. Thank you.
Thank
ನಮಸ್ತೆ ಅವಿನಾಶ್ ಸರ್, ನಮಸ್ತೆ Ravi sir, thank you. I am God ಬಗ್ಗೆ ಮಾತಾಡಬೇಕಾದ್ರೆ, I am God ಅಂತ ಮೇಡಮ್ ಹೇಳ್ದಂಗೆ ಈ ಟೈಟ್ಲಿಗೆ ಉಪ್ಪಿ ಸರ್ ಕನೆಕ್ಷನ್ ಇದೆ. ಯಾಕಂದರೆ I am God, God is great ಅಂತ ಸರ್ ಅವಾಗ ಹೇಳಿದ್ರು. ಅದನ್ನು ನೋಡ್ಕೊಂಡು ನಾವು ಸಿನಿಮಾಗೆ ಬಂದವರು. ವೆರಿ ಥ್ಯಾಂಕ್ಫುಲ್ ಸರ್, ನೀವು ನಮ್ಮ ಸಿನಿಮಾಗೆ ಬಂದಿದ್ದೀರಾ ಟ್ರೈಲರ್ ಲಾಂಚ್ಗೆ. Very thankful. And Ravi sir ಬಗ್ಗೆ ಹೇಳೋದಾದರೆ, ತುಂಬ ಪರ್ಫೆಕ್ಷನ್ ಕೆಲಸ ಮಾಡ್ತಾರೆ. ಅಂದರೆ ನಾನೊಂದಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದಾಗ, ರವಿ ಸರ್ದು ಕೆಲಸಗಳು ನೋಡಿದಾಗ ಅಡ್ಜಸ್ಟ್ಮೆಂಟಿಗೆ ಕೆಲಸ ಮಾಡಲ್ಲ, ಭಾಳ ಪರ್ಫೆಕ್ಷನ್. ಟೈಮ್ ಆದರೂ ಕೂಡ ಇಲ್ಲ, ಇನ್ನು ಏನೋ ಟ್ರೈ ಮಾಡೋಣ, ಇನ್ನೂ ಏನೋ ಬೆಟರಾಗಿ ಕೆಲಸ ಮಾಡ್ಬೋದು ಅಂತ ಮಾಡಿದ್ದಾರೆ. Thank you sir. ನನಗೆ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟು ಕಾಸ್ಟ್ ಮಾಡಿದ್ದು ತುಂಬ thank you. All the best to I am God sir. ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಗೆ ಒಳ್ಳೇದಾದ್ರೆ ನಮಗೂ ಒಂದಷ್ಟು ಒಳ್ಳೇದಾಗುತ್ತೆ. ಯಾಕಂದರೆ ನಾವು ಅದೊಂದು ಫುಡ್ ಚೈನ್ ಇದ್ದಂಗೆ. ಈಗ ಒಂದು ಸಿನಿಮಾ ಗೆದ್ರೆ ನೀವು ಮತ್ತೆ ಒಂದು ಸಿನಿಮಾಗಳು ಮಾಡ್ತೀರಾ. ನಮ್ಮಂಥ ಒಂದಷ್ಟು ಹೊಸ ಕಲಾವಿದರ ಕೆಲಸಗಳು ಸಿಗುತ್ತೆ. All the best to I Am God sir.
Thank you, thank you. ನಿಮಗೂ ಕೂಡ ಈ ಸಿನಿಮಾ ಮೂಲಕ ತುಂಬ ಒಳ್ಳೇದಾಗಲಿ. ಶ್ರುತಿ ಅವ್ರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಓಕೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಕ್ತಿರಾಜ್ ಅಂತ ಹೇಳಿ. ಸೊ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಚಿಕ್ಕ ವಯಸ್ಸಿಂದ ಉಪ್ಪಿ ಸರ್ ಸಿನಿಮಾಗಳನ್ನ ನೋಡಿ ಬೆಳೆದಿರೋರು. ಅವ್ರ ಡೈರೆಕ್ಷನಿಗೆ ನಾನು ಮಾತ್ರ ಅಲ್ಲ, ಪೂರ್ತಿ ಪ್ರಪಂಚನೇ ಫ್ಯಾನ್ ಆಗಿದೆ. ಆ್ಯಂಡ್ I am God ಸಿನಿಮಾದಲ್ಲಿ ನನಗೊಂದು ಒಳ್ಳೆ ಅದ್ಭುತವಾದ ಪಾತ್ರನ ಕೊಟ್ಟಿರುವಂತಹ ನಮ್ಮ ರವಿ ಸರ್ಗೆ ತುಂಬ thanks sir, thank you so much. And Avinash sir ಇದ್ದಾರೆ. ಸೊ ಇಂಥ ದೊಡ್ಡ ಲೆಜೆಂಡ್ಗಳ ಮುಂದೆ ಸ್ಕ್ರೀನ್ ಹಂಚೋದಾದ್ರೂ ಬಿಡಿ, ಇವತ್ತು ಇವತ್ತು ಇವ್ರ ಜೊತೆಗೆ ಇದ್ದೀನಿ ಅಂದ್ರೇ ತುಂಬ ಖುಷಿಯಾಗುತ್ತೆ ನನಗೆ. Thank you so much. ನಾವು ಹೊಸ ಕಲಾವಿದರು, ನಮ್ಮನ್ನು ನೀವೆಲ್ಲರೂ ಪ್ರೀತಿಸಬೇಕು, ಹಾಗೆ ನಮಗೆ ಪ್ರೋತ್ಸಾಹ ಮಾಡ್ತಾ ಇರಬೇಕು. ಸೊ ನಿಮ್ಮ ಆಶೀರ್ವಾದದಿಂದ ನಾವು ಇನ್ನಷ್ಟು I am God ಅಂತಹ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇರ್ತೀವಿ. Thank you so much.
Thank you, thank you. Shruti ಬನ್ನಿ.
ಆ, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚೇತನ್ ದುರ್ಗಾ. ಆ, ಕಾರ್ಯಕ್ರಮಕ್ಕೆ ಬಂದಿರುವಂಥ ಉಪ್ಪಿ ಸರ್ಗೆ, ಅವಿನಾಶ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಆ, ನಾನಾವಾಗ ಸ್ಕೂಲಿಂಗ್ ಟೈಮು, ಸ್ಕೂಲ್ ಓದಬೇಕಾದ್ರೆ ಎ ಫಿಲಮ್ನ ನಾನು ಟಿ ವಿಲಿ ನೋಡಿದ್ದು. ಎ ಫಿಲಮ್ಗೆ ಎಷ್ಟು ದೊಡ್ಡ ಫ್ಯಾನ್ ಅಂದರೆ, ಡಿ ಡಿ ಒನ್ನಲ್ಲಿ ಪ್ರತಿ ಸರಿ ಒಂದು ಒಂದು ತಿಂಗಳು, ಎರಡು ತಿಂಗಳು ಪ್ರತಿ ಸರಿ ಹಾಕೋರು. ಪ್ರತಿ ಸರಿನೂ ಫುಲ್ ನೋಡ್ತಾ ಇದ್ದೆ. ಆ ಫಿಲಮ್ ಅಷ್ಟಿಷ್ಟ ಆದಮೇಲೆ ಉಪ್ಪಿ ಸರ್ ಮನೆಗೆ ಒಬ್ಬ ಫ್ರೆಂಡ್ ಮೂಲಕ ಅವ್ರ ಮನೆಗೆ ಹೋಗಲೇಬೇಕು ಅಂತ ಸರ್ ಬರ್ಡೇಗೆ ಒಂದ್ಸರಿ ಹೋಗಿ ಸರ್ ಸರ್ ಜೊತೆ ಒಂದು ಫೋಟೋ ಬೇಕು ಅಂತ ಸರ್ ಜೊತೆ ತೆಗ್ಸ್ಕೊಂಬಂದಿದ್ದೆ ಮನೇಲಿ. ನಿಮಗೆ ನೆನಪಿರಲ್ಲ ಬಿಡಿ ಸರ್. ಹ್ಮ್, ಅಷ್ಟು ದೊಡ್ಡ ಫ್ಯಾನು. ಮತ್ತು ಅವಿನಾಶ್ ಸರ್ ನೋಡಿ ಕಲ್ತಿದ್ದು ತುಂಬ ಇದೆ. ಒಬ್ಬ ಕಲಾವಿದನಾಗಿ ದೊಡ್ಡ ದೊಡ್ಡ ಕಲಾವಿದರ ಅವರ ನಟನೆ ಹೇಗಿರುತ್ತೆ, ಅವರ ಹಾವಭಾವ ಹೇಗಿರುತ್ತೆ, ಅದನ್ನ ನೋಡಿ ತುಂಬ ಕಲಿತಾ ಇರ್ತೀವಿ. ಅವಿನಾಶ್ ಸರ್ದ ಮೈನ್ಯೂಟ್ ಎಕ್ಸ್ಪ್ರೆಷನ್ಸ್ನ ಅದನ್ನೆಲ್ಲ ನೋಡಿ ತುಂಬ ಕಲ್ತಿದ್ದೀನಿ. ತುಂಬ ತುಂಬ thanks sir. ಮತ್ತು ರವಿ ಸರ್ ಬಗ್ಗೆ ಹೇಳೋದಾದರೆ, ರವಿ ಸರು ಈ ಒಂದು ಇಂಡಿಯಾಗೆ ಒಬ್ಬ ಟಾಪ್ ನಿರ್ದೇಶಕರಾದ ಉಪ್ಪಿ ಸರ್ ಗರಡಿಲಿ ಕಲ್ತಂಥವ್ರು. ಅಂದರೆ ಅಷ್ಟು ಕ್ರಿಯೇಟಿವ್ ಪರ್ಸನ್ ಜೊತೆ ವರ್ಕ್ ಮಾಡಿದಾಗ ಅವರು ಎಷ್ಟು ಕ್ರಿಯೇಟಿವ್ ಆಗಿರ್ತಾರೆ ನಿಮಗೆ ಗೊತ್ತಾಗುತ್ತೆ. ಈ ಸಿನಿಮಾ ಮಾಡಬೇಕಾದ್ರೆ ನಾನು ಶಕ್ತಿಯೆಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ, ಸರ್ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾರೆ, ಸರ್ ಆ್ಯಕ್ಟಿಂಗ್ ಅಂತೂ ತುಂಬ ನೋಡ್ತಿದ್ರೇ ಸಖತ್ ಇಷ್ಟ ಆಯಿತು. ಸರ್ ಒಂದು ಲೆವೆಲ್ಗೆ ಖಂಡಿತ ಹೋಗೇ ಹೋಗ್ತಾರೆ ಅಂತ ನಾವಿಬ್ರು ಮಾತಾಡ್ಕೋತಾ ಇದ್ವಿ. ಅಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಸಿನಿಮಾ ಈಗ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಟ್ರೈಲರಲ್ಲೆಲ್ಲ ಎಷ್ಟು ಚೆನ್ನಾಗಿ ಒಂದಷ್ಟು ಇಶ್ಯೂಗಳನ್ನು ಈಗಿನ ಸಂದರ್ಭಕ್ಕೆ, ಈಗಿನ ಪ್ರಸ್ತುತ ಇದಕ್ಕೆ ಹೇಗೆ ಬೇಕೋ ಹಾಗೆ ಯಂಗ್ಸ್ಟರ್ಸ್ಗೆ ಇಷ್ಟ ಆಗೋ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತ ಈ ಸಿನಿಮಾ ಒಂದು ಹಂತಕ್ಕೆ ಹೋಗೇ ಹೋಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರಲಿ. ನನ್ನ ನನ್ನ ನನ್ನನ್ನು ಗುರುತಿಸಿ ಒಂದು ಚಿಕ್ಕ ಅವಕಾಶ ಕೊಟ್ಟಿದ್ದಕ್ಕೆ, ಒಂದು ದೊಡ್ಡ ಅವಕಾಶ, ಸಾರಿ, ಈ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks sir, ತುಂಬ thanks, thank you so much.
Thank you sir, thank you.
ನನ್ನ ಹೆಸರು ಆಯುಷ್ ಅಂತ. ನಾನು ಫಸ್ಟ್ ಆಫ್ ಆಲ್ ಕಾಲೇಜಲ್ಲಿ ಆಚೆ ಕೂತ್ಕೊಂಡಾಗ ರವಿ ಸರ್ ಮತ್ತು ದರ್ಶನ್ ಸರ್ ಬಂದಿದ್ದರು ಲೊಕೇಶನ್ ನೋಡೋಕ್ಕೆ. ಹಾಗೆ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿದ್ರು. ನನಗೆ ಗೊತ್ತಿಲ್ಲ, ಆ್ಯಕ್ಟಿಂಗ್ ಬರಲ್ಲ ಅಂತ ಹೇಳಿದೆ ಮೊದಲು. ನಾನು ನೋಡ್ಕೊಳ್ತೀನಿ ಬಾ ಅಂತ ಎಲ್ಲ ಹೇಳಿದ್ರು. ಹಾಗೆ ಬಂದೆ. ಫಸ್ಟ್ ಡೇ ಕ್ಯಾಮ್ರಾ ಎದುರಿಸೋಕ್ಕೆ ಸ್ವಲ್ಪ ಭಯ ಆಯಿತು, ಹೇಗೋ ಎಲ್ಪ್ ಮಾಡಿದ್ರು. Thank you sir. ಹಾಗೆ ಉಪ್ಪಿ ಸರ್ಗೂ thank you sir ಬಂದಿದ್ದಕ್ಕೆ. And Avinash sir, thank you.
ಯಾರು ನಿಮ್ಮ ಪಾತ್ರಗಳ ಬಗ್ಗೆ ಹೇಳಲಿಲ್ಲ, ರಿವೀಲ್ ಮಾಡೋಕ್ಕಾಗಲ್ಲ ಅಂದ್ರೆ ಬೇಡ, it's okay. ಒಳ್ಳೇದಾಗ್ಲಿ ನಿಮಗೂ ಕೂಡ, ತುಂಬಾ ಒಳ್ಳೇದಾಗ್ಲಿ.
ಹಾಂ, thank you.
Hello, hi everyone. ನಾನು ಮೈಸೂರವಳೆ, ಇಲ್ಲಿರೋರಿಗೆಲ್ಲ ಅರ್ಧ ಜನಕ್ಕೆ ಗೊತ್ತಿದೆ. <laughs> So yeah, it was wonderful working with Ravi. So we met in Uppi two shooting. So ಆ ಟೈಮಲ್ಲಿ ಪರಿಚಯ ಆಗಿದ್ದು. ಸೊ ಅದಕ್ಕೋಸ್ಕರ it's it's a momentous celebration ಅಂತಲೇ ಹೇಳ್ಬೋದು. ಉಪ್ಪಿ ಸರ್ ಇದ್ದಾರೆ, and then we all you know bonded so much during Uppi two shoot. ಅವಾಗಿಂದ ಇಲ್ಲಿವರೆಗೂ it's been more than a decade. So ನಾನು ಕೆಲವು ಪಾತ್ರಗಳನ್ನ ಮಾಡಿದ್ದೀನಿ, ಇದನ್ನು ಬಿಟ್ಟು ಬೇರೆ ಮೂವೀಸ್ ಮಾಡಿದ್ದೀನಿ. ಸೊ ಈ ಒಂದು ಮೂವಿನಲ್ಲಿ ಹೇಳಬೇಕು ಅಂದರೆ ನನ್ನ ರೋಲ್ ಬಂದು ಇನ್ವೆಸ್ಟಿಗೇಷನ್ ಟೀಮಲ್ಲಿದೆ. ಅದಕ್ಕಿಂತ ಜಾಸ್ತಿ ಹೇಳಂಗಿಲ್ಲ. I don't think so I can reveal more about it, but it was wonderful working with known set of people, and he's extremely dedicated, of course. So ತುಂಬ ಚೆನ್ನಾಗಿತ್ತು. Thank you so much. Movie ಖಂಡಿತ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ spread this news. Trailer is amazing. Thank you.
ಸರಿ,
ಅದು ನನಗೂ ಪ್ರಶ್ನೆನೇ, ನನಗೂ ಗೊತ್ತಿಲ್ಲ.
ಅಂದ್ರೆ ಒಂದು ಐನೂರು ದಾಟಿರ್ಬೋದಾ? ಇಲ್ಲ.
ನಾನು ಎಷ್ಟು ಸಿನಿಮಾ ಮಾಡಿದ್ದೀನಿ ಅಂತ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿರೋ ಸಿನಿಮಾ ಮಾಡಿದ್ದೀನಿ ಅಂತ ಒಂದು ಎರಡು ಮೂರು ಜ್ಞಾಪಕ ಇದೆ ಅಷ್ಟೇ.
ಹಾ,
ಸಿನಿಮಾ ಮಾಡ್ತಾ ಇದ್ದೀನಿ.
ಸೂಪರ್ ಸೂಪರ್. ಅದಿನ್ನೂ ಸಾವಿರಾರು ಸಿನಿಮಾಗಳಾಗ್ಲಿ ಅಂತ ನಮ್ಮ ಕಡೆಯಿಂದ ಕೂಡ ವಿಶ್ ಮಾಡ್ತೀವಿ ಸರ್. ಸರ್ ಇಲ್ಲಿ
ಆ, ಈ ಸಿನಿಮಾದಲ್ಲಿ ನಾನು ಆ, ಆ, ನಾಯಕಿಯ ತಂದೆ ಪಾತ್ರ ಮಾಡಿದ್ದೀನಿ. ಆ, ಒಂದು ಒಳ್ಳೆಯ ಅನುಭವ. ರವಿ ಗೌಡ ಅವರು ಅವರು ಭಾಳ ಕಾಂಪ್ರಮೈಸ್ ಆಗದೆ ಈ ಸಿನಿಮಾನ ಮಾಡಿದ್ದಾರೆ. ಇದು ಮೊದಲನೇ ಸಾರಿ ನಿರ್ದೇಶನ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಅನ್ನಿಸ್ತಾ ಇಲ್ಲ. ಆ, ಭಾಳ ಚೆನ್ನಾಗಿ ಮಾಡಿದ್ರು. ಮತ್ತು ಎಲ್ಲರನ್ನೂ ಭಾಳ, ಸಿನಿಮಾ ಮಾಡೋದು ಒಂದೇ ಅಲ್ಲ, ಕಲಾವಿದರನ್ನ ಭಾಳ ಚೆನ್ನಾಗಿ ನೋಡಿಕೊಂಡ್ರು ಕೂಡ. ಭಾಳ ಸಂತೋಷ ಆಯಿತು. ಮತ್ತು ಉಪೇಂದ್ರ ಸರ್ ಅವ್ರ ಬಗ್ಗೆ ನಾನು ಏನು ಹೇಳಿ, ಮೂರು ಜನ್ರೇಷನ್ಗೆ ಇನ್ಸ್ಪಿರೇಷನ್ ಅವರು. ಹಿಂದಿನ ಜನ್ರೇಷನ್ಗೆ, ಇವತ್ತಿನ ಜನ್ರೇಷನ್ಗೆ, ಮುಂದಿನ ಜನ್ರೇಷನ್ಗೆ, ಮೂರು ಜನ್ರೇಷನ್ಗೆ ಇನ್ಸ್ಪೈರ್ ಮಾಡಿದ್ರು. ಯಾಕಂದರೆ ರಜನಿಕಾಂತ್ ಅವರು ಹೇಳ್ತಾರೆ, ಲೋಕೇಶ್ ಕನಕರಾಜ್ ಹೇಳ್ತಾರೆ, ಇನ್ನೊಬ್ಬರು ಹೇಳ್ತಾರೆ. ಹಾಗಾಗಿ ನಿಜವಾಗ್ಲೂ we are all very proud of Upendra sir, because ಇಷ್ಟು ಜನಕ್ಕೆ ಒಂದು ಇನ್ಸ್ಪೈರ್ ಮಾಡುವಂಥ ವ್ಯಕ್ತಿತ್ವ, ಅವರ ನಿರ್ದೇಶನ, ಅವರ ನಟನೆ ಆಗಲಿ, ನಮಗೆಲ್ಲರಿಗೂ ಕನ್ನಡಿಗರಾಗಿ ನಮಗೆಲ್ಲ ತುಂಬ ಹೆಮ್ಮೆ. ನಾನು ಸಾರ್ ಜೊತೆ ಇವಾಗ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ ಸಿನಿಮಾದಲ್ಲಿ, ಹಾಗೆ ಅವ್ರ ಜೊತೆ ಬಂದಿದ್ದೀನಿ. It's a privilege to be here and I wish the team all the very best. Thank you.
Thank you, thank you sir.
Namaskara. Uh, hello uncle, hello auntie, hello Avinash sir, hello Uppi sir, Ravi sir, and everybody present here. I'm so sorry, I'm so nervous today. Uh, today is a very, very, very special day for me. Uh, let me be frank. Today I saw myself for the first time on the big screen, and uh, it was an emotional moment for me, and it was surreal. So I don't know how to express this in words, but I'm just feeling it. And uh, Ravi sir plus our uh, direction team, that is equivalent to perfectionist. These guys are amazing. Love you, sir. Love you to the whole team.
It's okay, ಆರಾಮಾಗಿ ಮಾತಾಡಿ, ಎಲ್ಲರೂ ನಮ್ಮವರು, ಆರಾಮಾಗಿ ಮಾತಾಡಿ. ನಿಮ್ಮ ಪಾತ್ರದ ಬಗ್ಗೆ ಹೇಳಿ. Tell us something about. ಹಾಂ, thank you. Can I hold your hand? Tell us something about your role in the movie. It's okay, it's an emotional.
ನಮಸ್ಕಾರ Uppi sir, thank you so much sir. This means a lot to me. ನನಗೆ ಉಪ್ಪಿ ಸರ್ನ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಎ ಎ ಸಿನಿಮಾದು ಹಂಡ್ರೆಡ್ ಡೇಸ್ ಫಂಕ್ಷನಲ್ಲಿ. ಅವಾಗ ಇನ್ನೂ ಚಿಕ್ಕ ಹುಡುಗ, ಆ, ಗುರು ಅಂಕಲ್ ಅಂತ ಒಬ್ಬರಿದ್ದರು. ಅವ್ರು ಇವಾಗಿಲ್ಲ. ಅವ್ರಿಗೆ ಇಲ್ಲಿಂದಾನೇ ಒಂದು thank you. ಯಾಕಂದರೆ ಅವರೇ ಮೊದಲನೇ ಸೇತುವೆ ನನಗೂ ಉಪ್ಪಿ ಸರ್ಗೂ. ಅವರೇ ಕರ್ಕೊಂಬ ಕರ್ಕೊಂಡೋಗಿ ಅವ್ರನ್ನ ಮೀಟ್ ಮಾಡಿಸಿದ್ದು. ಅದಕ್ಕೂ ಮುಂಚೆ ಎ ಸಿನಿಮಾ ನೋಡ್ಕೊಂಡು ಹೋಗಿದ್ದೆ. ಆ ಸಿನಿಮಾ ನೋಡಿದ್ದಕ್ಕೂ ಉಪ್ಪಿ ಸರ್ನ ಎದುರುಗಡೆ ನೋಡೋದಕ್ಕೂ ಆ ಎನರ್ಜಿ, ಆ ಚಾರ್ಮು, ನಮಗೆ ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮು ನಾನು ಇವ್ರ ಫ್ಯಾನು ಅಂತ ಹೇಳಿದ್ದು ಅಂದರೆ ಅದು ಉಪ್ಪಿ ಸರ್ಗೆ. ಅಲ್ಲಿಂದಾನೇ ಅವ್ರು ಯಾವಾಗ ಅವ್ರು ಯಾವಾಗ ಮೈಸೂರಿಗೆ ಬಂದರು, ಗುರು ಅಂಕಲ್ ಹಿಂಸೆ ಕೊಟ್ಟು ನಾನು ಅವ್ರನ್ನ ಮೀಟ್ ಮಾಡಬೇಕು, ಮೀಟ್ ಮಾಡಬೇಕು ಅಂತ. ಅವ್ರು ಎಲ್ಲಿ ಶೂಟಿಂಗ್ ನಡೀತಿದ್ರು ನಾನು ಹೋಗಿ ಹೋಗಿ ಅವ್ರನ್ನ ಮೀಟ್ ಮಾಡ್ಬಿಟ್ಟು ಬರ್ತಾ ಇದ್ದೆ.
ಅದಾದಮೇಲೆ ಮಧ್ಯೆ ಸ್ವಲ್ಪ ಗ್ಯಾಪ್ ಆಗೋಯ್ತು. ಮಧ್ಯ ನಾನು ಹೋಗ್ತಿರ್ಲಿಲ್ಲ, ಸ್ವಲ್ಪ ಇಲ್ಲಿ ಕೂತಿದ್ದಾರೆ ಫ್ರೆಂಡ್ಸ್ ಸಹವಾಸಗಳೆಲ್ಲ ಆಗೋಯ್ತು ನನಗೆ, ಅವ್ರ ಜೊತೆ ಓಡಾಡೋಕ್ಕೆ ಶುರು ಮಾಡಿಬಿಟ್ಟೆ. ಸೊ ಅವ್ರಿಗೆ ಆ ಕಡೆ ಜಾಸ್ತಿ ಹೋಗ್ತಿರ್ಲಿಲ್ಲ. ಅದಾದಮೇಲೆ ಸಿನಿಮಾ ಮಾಡಬೇಕು ಅನ್ನೋ ಯೋಚನೆ ಬಂದಾಗ ಬ್ಯಾಂಗ್ಳೂರಿಗೆ ಹೊರಡ್ತೀನಿ ನಾನು. ಮೈಸೂರಿಂದ ಬ್ಯಾಂಗ್ಳೂರಿಗೆ ಹೊರಡ್ತೀನಿ. ಬ್ಯಾಂಗ್ಳೂರಿಗೆ ಹೋಗಿ ಯಾವ ಥರ ಮಾಡೋದು, ಹೇಗೆ ಮಾಡೋದು ಆ, ಅಂತ ಯೋಚನೆ ಮಾಡೋ ಟೈಮಲ್ಲಿ, ಯಾವ್ದಾದ್ರು ಕ್ಲಾಸಸ್ಗೆ ಸೇರ್ಕೊಳ್ಳ ಅಂತ ಯೋಚನೆ ಮಾಡೋ ಟೈಮಲ್ಲಿ Uppi sir Uppi two cinema direct ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆ ಯೂನಿವರ್ಸಿಟಿಗಿನ್ನ ಇನ್ನು ಯಾವ ಕ್ಲಾಸ್ ಕಲಿತು ನಾನು ಏನು ಮಾಡೋಕ್ಕಾಗತ್ತೆ ಅಂತ ಇಮಿಡಿಯೇಟ್ ಅವ್ರ ಹತ್ರ ಓಡೋಗ್ತೀನಿ. ಅಲ್ಲಿ ಕರ್ಕೊಂಡು ಹೋಗೋದು ಪುರ್ಸಿ ಅಂತ ಉಪ್ಪಿ ಸರ್ ಸ್ನೇಹಿತರು, ಅವರು ಇವತ್ತಿಲ್ಲ, ಅವ್ರಿಗೂ ಇಲ್ಲಿಂದಾನೇ ಒಂದು thanks. ಅವರು ನನಗೆ ಉಪ್ಪಿ ಸರ್ ನಡುವಿನ ಎರಡನೇ ಸೇತುವೆ ಥರ. ಆ, ಅಲ್ಲಿ ಕರ್ಕೊಂಡು ಹೋದರು. ಬಟ್ ಉಪ್ಪಿ ಸರ್ಗೆ ಮೀಟ್ ಮಾಡಿಬಿಟ್ಟು, ಸರ್ ಸಿನಿಮಾ ಕೆಲಸ ಸಿನಿಮಾ ಕಲಿಬೇಕು ನನಗೆ, ನಿಮ್ಮ ಅಂಡರ್ ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಉಪ್ಪಿ ಸರ್ ನೋಡಿದ್ರು, ಇವರೆಲ್ಲ ಆರಾಮಾಗಿ ಬೆಳೆದ ಹುಡುಗರು, ಏನ್ರಿ ಕೆಲಸ ಮಾಡ್ತಾರೆ ಇಲ್ಲಿ ಅನ್ನೋ ಯೋಚನೆ ಇತ್ತು ಅನಿಸುತ್ತೆ. ಸೊ ಅವರು, ಇಲ್ಲಪ್ಪ ಯಾವುದೂ ಇಲ್ಲ ಇಲ್ಲಿ, ಇವಾಗೆಲ್ಲ ಮೂರು ದಿನದಲ್ಲಿ ಶೂಟ್ ಸ್ಟಾರ್ಟ್ ಆಗ್ತಿದೆ ಕಣೋ, ಇವಾಗ ನೀನು ಬಂದು ಏನು ಮಾಡ್ತೀಯ ಇಲ್ಲಿ, ಬೇಡ, ನಾನು ಯಾವ್ದಾರಿದ್ರೆ ಹೇಳ್ತೀನಿ ಬಿಡು ಅಂದರು. ನಾನು ಸರ್ ನನಗೊಂದು ಸಣ್ಣ ರೋಲ್ ಆದರೂ ಪರವಾಗಿಲ್ಲ, ಸುಮ್ಮನೆ ಯಾವುದೋ ಒಂದು ಕೆಲಸ ಆದರೂ ಪರವಾಗಿಲ್ಲ, ನನಗೆ ಸಿನಿಮಾ ಸಿನಿಮಾ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ, ಸೊ ಸಿನಿಮಾ ಏನು ಅಂತ ಕಲಿಬೇಕು ನನಗೆ ಅಂತ. ಸರಿ ಏನೂ ಇಲ್ವಲ್ಲ ಏನು ಮಾಡ್ತೀಯ ಅಂದರು. ನಾನು ಸರ್ ಸುಮ್ಮನೆ ಬಂದು ನಿಂತ್ಕೊಂಡು ನೋಡ್ಕೊತೀನಿ ಅಂದೆ. ಆಯಿತು ಬಾ ನಿಂತ್ಕೊಂಡು ನೋಡ್ಕೊ ಅಂದರು. ಒಂದು ದಿನ ಹೋದೆ, ಯಾವುದೋ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು, ಎಲ್ಲಿ ಶೂಟ್ ನಡೀತಾ ಇದೆ ಕೇಳ್ಕೊಳ್ಳೋದು. ಒಂದು ದಿನ ಹೋದೆ, ಶೂಟಲ್ಲಿ ನಾರ್ಮಲ್ ಅದು ಅವ್ರದ್ದು ತಪ್ಪು ಅನ್ನೋಕ್ಕಾಗಲ್ಲ, ಒಂದು ಮನೇಲಿ ನಡಿಬೇಕಾದ್ರೆ ವರ್ಕಿಂಗ್ ಸ್ಪೇಸ್ ಕಡಿಮೆ ಇರುತ್ತೆ. ಅಲ್ಲಿ ಎಲ್ಲಿ ನಿಂತ್ಕೊಂಡ್ರು ಶೂಟಿಂಗ್ ನಡಿಬೇಕಾದ್ರೆ ಯಾರಪ್ಪ ಈ ಕಡೆ ಬರೋ, ಏ ಯಾರ ಈ ಕಡೆ ಬರೋ ಅನ್ನೋರು. ನಮಗದೆಲ್ಲ ಅಭ್ಯಾಸ ಇಲ್ಲ, ಬಟ್ ಏನೋ ಕೋಪ ತಡ್ಕೊಂಡು ತಡ್ಕೊಂಡು ಇಲ್ಲ ಕಲಿಬೇಕು ಕಲಿಬೇಕು ಅನ್ನೋ ಆಸೆಯಲ್ಲಿ ನಿಂತ್ಕೊಂಡೆಲ್ಲ ಆ ಕಡೆ ಕಳ್ಸಿರು, ಆ ಕಡೆ ಹೋಗು, ಈ ಕಡೆ ಕಳ್ಸಿರು, ಈ ಕಡೆ ಹೋಗು. ಮೂರು ದಿನ ಮಾಡಿದೆ. ಮೂರನೇ ದಿನ ಮಂಜಯ್ಯ ಅಂತ ಆಫೀಸರ್ನ ನೋಡ್ಕೊಳ್ಳೋರು ಒಬ್ರಿದ್ರು. ಅವರು ಹಿಂಗೆ ನಿಂತಿದ್ದೆ, ಯಾರೋ ನೀನು ಹೋಗೋ ಸೈಡ್ಗೆ ಅಂದರು. ನನಗೆ ಮೂರನೇ ದಿನ ತುಂಬ ತಡ್ ತಡ್ಕೊಂಡು ತಡ್ಕೊಂಡು ಹಿಂಸೆ ಆಗ್ಬಿಟ್ಟಿದೆ. ಏನ್ರಿ ಪ್ರಾಬ್ಲಮ್ ನಿಮ್ಗೆ ಇಲ್ಲಿ ಎಲ್ಲಿ ನಿಂತಿದ್ರೆ ಅಂತ ಜೋರಾಗಿ ಅಂದ್ಬಿಟ್ಟು ಆಫೀಸರ್ ನೋಡಿದ್ರು ಅವ್ರನ್ನ. ನೋಡ್ಬಿಟ್ಟು ಮಂಜಯ್ಯ ಸುಮ್ಮನೆ ಇರು ಅಂದರು. ಆಮೇಲೆ ಮತ್ತೆ ಆಚೆ ಬಂದು ಮತ್ತೆ ಪುರ್ಸಿ ಅವ್ರನ್ನ ಕರೆಸ್ಕೊಂಡು ಮತ್ತೆ ಅವ್ರಿಗೆ ಹೇಳಿ, ಸರ್ ಅವ್ರದ್ದು ತಪ್ಪಲ್ಲ, ಅಲ್ಲಿ ಎಲ್ರಿಗೂ ಅದು ಅನ್ಸೇ ಅನ್ಸುತ್ತೆ, ಇವ್ನು ಯಾವ ನೀವು ಶೂಟಿಂಗ್ ಜಾಗದಲ್ಲಿ ಬಂದು ಸುಮ್ಮನೆ ಮಧ್ಯದಲ್ಲಿ ನಿಂತಿದ್ದಾನೆ ಅಂತ. ಸೊ ಅವ್ರದ್ದು ತಪ್ಪಲ್ಲ, ಬಟ್ ನನಗೂ ನನಗೆ ಯಾವ್ದಾದ್ರು ಒಂದು ಕೆಲಸ ಅಂತ ಕೊಟ್ಬಿಟ್ರೆ ಅಲ್ಲಿ ಕೂರಕ್ಕೆ ಅಲ್ಲಿ ಅಲ್ಲಿರೋದಕ್ಕೊಂದು ಬೆಲೆ ಇರುತ್ತೆ ಅಂತೇಳಿ ಮತ್ತೆ ಪುರ್ಸಿಯವರೇ ಉಪ್ಪಿ ಸರ್ ಹತ್ರ ಹೋಗಿ ಮಾತಾಡಿ ಯಾವುದಾದ್ರೂ ಒಂದು ಕೆಲಸ ಕೊಡೋದಾಗ ಉಪ್ಪಿ ಸರ್ ಮೋಸ್ಟ್ಲಿ ಹೇಳಿದ್ರು ಅನ್ಸುತ್ತೆ ಪುರ್ಸಿ ಅವ್ರಿಗೆ, ಅವರೆಲ್ಲ ಮಾಡ್ತಾರೇನ್ರಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ, ಇಲ್ಲಿ ಎಲ್ಲ ಕೆಲಸನೂ ಮಾಡಬೇಕಾಗತ್ತೆ ಅಂತ. ಪುರ್ಸಿ ಸರ್ ಆಮೇಲೆ ಹೇಗೋ ಒಪ್ಸಿ ಸರಿ ಆಯಿತು ಅಂತ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬರನ್ನ ಕರೆಸಿ ಉಪ್ಪಿ ಸರ್ ಇವ್ರನ್ನ ಜೊತೆಗೆ ಹಾಕೊಳ್ರಿ ಅಂದರು. ಅಲ್ಲಿ ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ, ಅವರು ಬೇಕು ಅಂತ ನಾನು ಇಲ್ಲಿ ಕರ್ಕೊಂಡಿಲ್ಲ, ನಾನೇ ಫೋರ್ಸ್ ಮಾಡಿ ಒಳಗೆ.
ಬಂದಿದ್ದೀನಿ. ಸೊ ನನ್ನಿಂದ ಇಲ್ಲಿ ಏನೋ ಒಳ್ಳೇದಾಗದೇ ಇದ್ರೂ ಪರವಾಗಿಲ್ಲ, ನನ್ನಿಂದ ಏನೋ ತಪ್ಪಾಗಬಾರ್ದು ಅನ್ನೋದು ತುಂಬ ಸ್ಟ್ರಾಂಗ್ ಆಗಿ ನನ್ನ ತಲೆಯಲ್ಲಿತ್ತು. ಆಮೇಲೆ ಸ್ಕ್ರಿಪ್ಟ್ ಎಲ್ಲ ಮುಗಿದ ಮೇಲೆ ನಾನು ಹೋಗಿ ಜಾಯ್ನ್ ಆಗಿದ್ದರಿಂದ ಸ್ವಲ್ಪ ನನಗೆ ಸ್ಕ್ರಿಪ್ಟ್ ಎಲ್ಲ ಅಷ್ಟೊಂದು ಗೊತ್ತಿಲ್ಲ, ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಇರ್ತಿರ್ಲಿಲ್ಲ ನನಗೆ. ಬೇರೆಯವರಿಗೆಲ್ಲ ನೀವು ಆರ್ಟಿಸ್ಟ್ ನೋಡ್ಕೊಳ್ಳಿ, ನೀವು ಸ್ಕ್ರಿಪ್ಟ್ ಕರೆಕ್ಟಾಗಿ ಡೈಲಾಗ್ಸ್ ನೋಡ್ಕೊಳ್ಳಿ ಅಂತೆಲ್ಲ ಜವಾಬ್ದಾರಿಗಳಿರೋದು. ನನಗೆ ಯಾವಾಗಲೂ ಆ ಥರ ಇರಲಿಲ್ಲ ಲೇಟಾಗಿ ಹೋಗಿ ಜಾಯ್ನ್ ಆಗಿದ್ದರಿಂದ. ಸೊ ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ, ಉಪ್ಪಿ ಸರ್ ಯಾವಾಗ ತಿರುಗಿದ್ರು ನಾನು ಕಾಣಿಸ್ಕೋಬೇಕು, ಅವ್ರಿಗೇನಾದ್ರು ಬೇಕು ಅಂದರೆ ನಾನು ಅಲ್ಲಿ ಇರಬೇಕು, ಬೇರೆಯವರೆಲ್ಲ ಏನಾದ್ರು ಕೆಲಸ ಮಾಡ್ತಿರ್ತಾರಲ್ಲ ಅಂತ ತಲೆಯಲ್ಲಿ ಇಟ್ಕೊಂಡು ಯಾವಾಗಲೂ ಹಿಂದೆ ನಿಂತಿರ್ತಿದ್ದೆ. ಸರಿಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರು ಶೂಟ್ ಮಾಡ್ತಾ ಏನೋ ಚೇರಿಂದ ತಿರುಗಿ ನೋಡಿದ್ರೆ ಅಲ್ಲಿ ನಿಂತಿರ್ತಿದ್ದೆ ನಾನು ಸರ್ ಅಂತ. ಮಧ್ಯೆ ಒಂದು ಸ್ವಲ್ಪ ಅವಾಗ ಸಿಗರೇಟ್ ಹೊಡಿಯೋ ಅಭ್ಯಾಸ ಇತ್ತು, ಅವಾಗ ಮಾತ್ರ ಆಚೆ ಹೋಗಿ ಆಚೆ ಹೋಗಿ ಬಂದ್ಬಿಡ್ತಾ ಇದ್ದೆ. ಇಲ್ಲ ಅಂದರೆ ಉಪ್ಪಿ ಸರ್ ಹಿಂದೆ ಯಾವಾಗಲೂ ನಿಂತಿರ್ತಿದ್ದೆ. ಆವತ್ತು ಅಲ್ಲಿ ಸೇರ್ಕೊಂಡಾಗಿಂದ ಎಲ್ಲ ಕೆಲಸ ಸೆಟ್ ರೆಡಿ ಮಾಡೋದ್ರಿಂದ ಹಿಡಿದು ಏನೇನು ಮಾಡ್ಬೋದು ಎಲ್ಲ ಮಾಡಿದ್ದೀನಿ ಆ್ಯಂಡ್ ತುಂಬ ಕಲ್ತಿದ್ದೀನಿ. ನಾನು ಹೇಳ್ದಂಗೆ ಅವ್ರಿಗಿಂತ ಕಲಿಯೋಕ್ಕೆ ನಾನು ಇನ್ನು ಎಲ್ಲಿಗೂ ಹೋಗೋಕ್ಕೆ ಸಾಧ್ಯನೇ ಇರಲಿಲ್ಲ. ಉಪ್ಪಿ ಸರು ಅವ್ರು ಯಾವ ಥರ ಹೇಳ್ಕೊಡ್ತಾರೆ ಅನ್ನೋದಕ್ಕೂ ಅವ್ರು ಕೋಪ ಮಾಡ್ಕೊಳ್ಳಲ್ಲ. ಇದು ನಾನು ನೋಡಿರೋದು. ಅವ್ರ ಫ್ರೆಂಡ್ಸ್ ಹೇಳ್ತಾಯಿದ್ರು, ನೀವೆಲ್ಲ ಲಕ್ಕಿ, ನೀವು ಲೇಟಾಗಿ ಬಂದ್ಬಿಟ್ಟಿದ್ದೀರಾ, ಮುಂಚೆ ಬಂದಿದ್ರೆ ಹೊಡ್ಸ್ಕೊಂಡ್ಬಿಡ್ತಿದ್ರಿ ಅಂತ. ಬಟ್ ನಾವು ನೋಡ್ದೆ ನೋಡಿದ ಉಪ್ಪಿ ಸರ್ ಮ್ಯಾಕ್ಸಿಮಮ್ ಬೈದಿರೋದು ಅಂದರೆ ಡಬ್ಬ ನನ್ನ ಮಕ್ಕಳ ಅಂತ ಅಷ್ಟೇ ಬೈತಾ ಇದ್ದಿದ್ದವರು. ತು ನಮಗೇನೋ ಆಸೆ ಉಪ್ಪಿ ಸರ್ಗೆ ಎಲ್ಲ ನಾವೇ ಏನೋ ಹೇಳ್ಕೊಟ್ಬಿಡ್ಬೇಕು, ನಾವೇ ಏನೋ ಒಂದು ಒಂದೊಳ್ಳೆ ಐಡಿಯಾ ಕೊಟ್ಟರೆ ಅವ್ರು ಚೆನ್ನಾಗಿದೆ ಕಣ್ರಿ ಅಂದರೆ ನಮಗೆ ಖುಷಿ ಅಲ್ಲ. ಸೊ ಅದಕ್ಕೆ ಅಂತ ಏನೇನೋ ಹೇಳೋದು ಬೇಡದೇ ಇರೋದೆಲ್ಲ, ಅದು ಅವ್ರಿಗೂ ಗೊತ್ತು. ಬೇರೆ ಯಾರು ಅವ್ರ ಜಾಗದಲ್ಲಿ ಇದ್ದಿರೋ ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅವ್ರ ಮನೇಲಿ ಶೂಟ್ ಮಾಡ್ತಾ ಇದ್ದೀವಿ, ಕ್ಯಾಮ್ರಾ ಆ್ಯಂಗಲ್ಗಳೆಲ್ಲ ಮನೆ ಒಳಗಡೆ ಇದೆ. ನಾನು ಹೋಗ್ಬಿಟ್ಟು ಏನೆಲ್ಲ ಒಳಗಡೆನೇ ಇಡ್ತೀರಲ್ಲ, ಸಿನಿಮಾನೇ ಗೊತ್ತಿಲ್ಲದೆ ಇರೋನು ಉಪ್ಪಿ ಸರ್ಗೆ ಹೋಗ್ಬಿಟ್ಟು ಶಾರ್ಟ್ ಹೇಳ್ಕೊಟ್ಬಿಟ್ಟಿದ್ದೀನಿ, ಸರ್ ಎಲ್ಲ ಒಳಗಡೆನೇ ಬರ್ತಾ ಇದೆ, ಸ್ವಲ್ಪ ಆಚೆಗೆ ಇಡೋಣ ಸರ್ ಚೆನ್ನಾಗಿದೆ ಅಂತ. ಬೇರೆ ಯಾರು ಆಗಿದ್ರೆ ಏಯ್ ಮುಚ್ಕೊಂಡಾಗ ನನಗೆ ಗೊತ್ತು ಕೆಲಸ ಅಂದಿರೋರು. ಅಷ್ಟು ಬ್ಯುಸಿ ಇದ್ರೂ ಎಲ್ಲ ನೋಡ್ತಿದ್ರು. ಬನ್ರಿ ಇಲ್ಲಿ ಅದು ಹಂಗಲ್ಲ, ಹೊರಗಡೆ ಲೈಟಿಂಗು ಮತ್ತು ಒಳಗಡೆ ಲೈಟಿಂಗ್ ಮ್ಯಾಚ್ ಆಗಲ್ಲ, ಅದಕ್ಕೋಸ್ಕರ ನಾನು ಆ ಕಡೆ ಇಡ್ತಾ ಇಲ್ಲ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಕಳಿಸಿದ್ರು. ಅದನ್ನು ನಾನು ಸಿನಿಮಾ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತ ಮೇಲೆ ಯೋಚನೆ ಮಾಡಿದ್ರೆ ನನಗೆ ನಾನೇ ಅದನ್ನು ಯಾರು ಬಂದು ನನಗೆ ಹೇಳಿದರೆ ತಡ್ಕೋತಿದ್ನೋ ಇಲ್ವೋ ಅಂತ ಅನಿಸ್ತಿತ್ತು. ಅವ್ರು ಆ ರೀತಿ ಎಲ್ಲರನ್ನೂ ಯಾರು ಏನೇ ಹೇಳಿದ್ರು ಅಷ್ಟು ಪೇಷನ್ಸಿಂದ ಕೇಳಿ ಅದಕ್ಕೆ ಅರ್ಥ ಮಾಡಿಸಿ ಹೇಳೋರು. Sir thank you so much once again. And ನೀವು ಇವತ್ತು ನನ್ನ ಸಿನಿಮಾ ಟ್ರೇಲರ್ನ ಇಲ್ಲಿ ಬಂದು ಲಾಂಚ್ ಮಾಡ್ತಾ ಇರೋದು ನನಗೆ ಅದರಲ್ಲೇ ಒಂದು ಸಾರ್ಥಕತೆ ಇದೆ sir. Thank you so much. ಅದು ಬಿಟ್ಟು ಇಲ್ಲಿ ಇರೋ ಇಲ್ಲಿ ಬಂದಿರೋ ಎಲ್ಲ ಸ್ನೇಹಿತರು, ನಮ್ಮ ಟೀಮ್ ಇರ್ಬೋದು, ಎಲ್ರಿಗೂ ತುಂಬ thanks. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾನು ಎಲ್ರಿಗೂ ಹೆಸರು ಹೇಳೋಕೆ ಹೋಗಲ್ಲ, ಬಟ್ ಎಲ್ರಿಗೂ ಗೊತ್ತು ನೀವೆಲ್ಲ ಇಲ್ಲಿದ್ದೀರಾ. ಆ್ಯಂಡ್ ಒಂದ್ಸಲಿ ಇಲ್ಲಿದ್ದರೆ ಅಲ್ಲಿ ಒಂದು ಡೈಲಾಗ್ ಹಾಕ್ಬಿಟ್ಟಿದ್ದೀನಿ ನಾನು, ಒಂದ್ಸಲಿ ಅವ್ರು ನನ್ನವರು ಅಂದರೆ ಮುಗೀತು ಅಂತ, ಅದಂಗೆ. ಸೊ ನಾನು ಎಲ್ರಿಗೂ ಹೆಸರು ತೊಗೊಳಕ್ಕೆ ಹೋಗಲ್ಲ. Thank you so much ಎಲ್ರಿಗೂ.
ಎರಡು ಹೆಸರು ನಾನು ಮರೆಯೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮ. ಯಾರು ನನ್ನನ್ನು ನಂಬ್ತಾರೋ ಬಿಡ್ತಾರೋ, ಆ್ಯಂಡ್ ನನ್ನನ್ನು ಸಾಕೋದು ಅಷ್ಟು ಸುಲಭ ಅಲ್ಲ, ಅದು ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಸೊ thank you, ನನ್ನನ್ನು ಸಾಕಿ ತಡ್ಕೊಂಡು thanks ಹೇಳಿದ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ. ಒಂದು ಹೇಳ್ತೀನಿ, ಇಂಥ ತಂದೆ ತಾಯಿ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ, ಅಷ್ಟು ಹೇಳಬಲ್ಲೆ. ಇನ್ನೇನಾದ್ರು ಮರ್ತನ ಯೋಚಿಸ್ತಾ ಇದ್ದೀನಿ. ಓಕೆ, ಸಾಕು. ಹಾಂ, ಸೊ ಮಾಧ್ಯಮದವರಿಂದ ಜನರಿಗೆ ನನ್ನಿಂದ ಒಂದು ವಿನಂತಿ. ನಾನು ಸಿನಿಮಾ ಬಂದು ನೋಡಿ, ನಾವು ಕಷ್ಟಪಟ್ಟು ಮಾಡಿಬಿಟ್ಟಿದ್ದೀವಿ, ಕಷ್ಟಪಟ್ಟು ಮಾಡ್ಬಿಟ್ಟಿದ್ದೀವಿ ಅಂತ ಚೆನ್ನಾಗಿದೆ ಅಂದರೂ ನೀವು ಬಂದು ಕಷ್ಟಪಟ್ಟು ನೋಡಿ ಅಂತ ನಾನು ಹೇಳಲ್ಲ. ಆ್ಯಂಡ್ ಇದೇ ವೇದಿಕೆ ಮೇಲೆ ಸುಮಾರು ಜನ ಲಾಂಚ್ ಈವೆಂಟಲ್ಲೆಲ್ಲ ನಾವು ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ ಅಂತ ಏನೇನೋ ಹೇಳ್ತಾರೆ. ಸೊ ನಾನು ಸಿನಿಮಾ ವಾಪಸ್ ಒಳಗೋಗಿ ನೋಡಿದಾಗ ಅಲ್ಲಿ ಏನೂ ಇರಲ್ಲ ಎಷ್ಟೋ ಸರಿ. ಸೊ ನಾನು ನನ್ನ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ನಿಮ್ಮಲ್ಲಿ ನನಗಿರೋದು ಒಂದೇ ವಿನಂತಿ, ಏಳನೇ ತಾರೀಕು ಸಿನಿಮಾ ರಿಲೀಸ್ ಆದಾಗ ನಿಮ್ಮ ಗ್ರೂಪಲ್ಲಿ ಎಲ್ಲರೂ ಯಾರಾದರೂ ಒಬ್ಬನಾರು ಇದ್ದೇ ಇರ್ತಾನೆ, ಶುಕ್ರವಾರ ಅಂದರೆ ಒಂದು ಕನ್ನಡ ಸಿನಿಮಾ ನೋಡಬೇಕು ಅಂದ್ಕೊಳ್ಳೋನು, ನೋಡೋನು, ಅವನನ್ನು ನೀವು ಏಳನೇ ತಾರೀಕು ಕಾಲ್ ಮಾಡಿ ಸಿನಿಮಾ ಹೇಗಿದೆ ಅಂತ ಕೇಳಿ ಸಾಕು. ಅವ್ರು ಚೆನ್ನಾಗಿದೆ ಅಂದರೆ ನೀವು ಸಿನಿಮಾಗೆ ಹೋಗಿ. ನನ್ನ ರಿಕ್ವೆಸ್ಟ್ ಒಂದೇ, ಏಳನೇ ತಾರೀಕು ಅವ್ರಿಗೆ ಕಾಲ್ ಮಾಡಿ ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ. ನಾನು ಅದಕ್ಕೆ ನಾನು ಎಲ್ಲ ಕ್ಯಾಂಪೇನಲ್ಲೂ ಎಲ್ಲ ಪೋಸ್ಟರ್ಸಲ್ಲೂ ಹಾಕ್ಸ್ಕೊಂಡಿದ್ದೀನಿ hash tag I am God ಹೇಗಿದೆ ಅಂತ. ನನಗೆ ನಿಮ್ಮಿಂದ ಬೇಕಾಗಿರೋದಷ್ಟೇ ಅದೊಂದು ಕ್ವೆಶ್ಚನ್, ಈ ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದರೆ ಮಾತ್ರ ನೋಡಿ, ಇಲ್ಲ ಅಂದರೆ ಇದು ನನಗಲ್ಲ ಅಂತ ನಾನು ಮನೆಗೆ ಹೋಗ್ತೀನಿ. Thank you ಎಲ್ಲರಿಗೂ, thank you. ಕೊನೆಯದಾಗಿ ಕೊನೆಯದಾಗಿ ಬೆಂಗಳೂರಲ್ಲೇ ಫಂಕ್ಷನ್ ಮಾಡಬೇಕು ಅಂತ ಎಷ್ಟೇ ಟ್ರೈ ಮಾಡಿದ್ರು ಎರಡು ಸಲಿನೂ ಮೈಸೂರಿಗೆ ಕರೆಸ್ಕೊಂಡಿರೋ ಆ ಚಾಮುಂಡಿ ತಾಯಿಗೆ ನಾನು ನಮನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. Thank you, thank you so much.
Title ಅಂತ ಇವತ್ತು ರಿವೀಲ್ ಮಾಡಲಿಲ್ಲ.
ಟ್ರೇಲರಲ್ಲೇ ಇದೆಯಲ್ಲ, ಅದಕ್ಕಿಂತ ನಾನು ಜಾಸ್ತಿ ಏನು ಮಾತಾಡಿದ್ರೂ ತಪ್ಪಾಗತ್ತೆ. ಹಾಂ, ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಆ ಟ್ರೇಲರಲ್ಲಿ ನೀವೇನು ನೋಡಿದ್ದೀರಾ ಅದು ತುಂಬ ಕಡಿಮೆ. ತುಂಬ ಎಷ್ಟೋ ವಿಷಯಗಳು ನಂಗೆ ತೋರ್ಸೋಕ್ಕಾಗಿಲ್ಲ. ತುಂಬ ಜನ ಪ್ರೀತಿಯಿಂದ ನಾನು ಒಳ್ಳೇದಕ್ಕೋಸ್ಕರನೇ ಹೇಳಿದ್ರು, ಇಲ್ಲ ಇನ್ನೊಂದು ಸ್ವಲ್ಪ ತೋರಿಸು ಅಂತ, ಅಂದರೆ ಗೊತ್ತಾಗಲಿ ಜನಕ್ಕೆ, ಒಳಗೆ ಬರಬೇಕು ಅಂತ. ನಾನು ಯೋಚನೆ ಮಾಡಿದೆ, ನಾನೇ ತಪ್ಪು ಮಾಡ್ತಾ ಇದ್ದೀನಾ, ಹೌದಾ ಇನ್ನೊಂದು ಸ್ವಲ್ಪ ತೋರಿಸ್ಬೇಕಾ ಅಂತ. ಬಟ್ ಅದೆಲ್ಲೋ ನನಗೆ ಯಾವ ಥರ ಫೀಲಿಂಗ್ ಕೊಡ್ತು ಅಂದರೆ, ನಾನೊಂದು ಕಾಫಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲರೂ ಬಂದು ರುಚಿ ನೋಡಲಿ ಅಂತ. ಒಂದು ಕಾಫಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಬಂದು ರುಚಿ ನೋಡಲಿ ಅಂತ. ಆ್ಯಂಡ್ ಯಾರು ಬರದೇ ಹೋಗ್ಬಿಟ್ರೆ ಅನ್ನೋ ಭಯಕ್ಕೆ ಒಳಗೆ ಕರ್ಕೊಳ್ಳೋಕ್ಕೋಸ್ಕರ ಒಂದು ಸ್ವೀಟ್ ಕೊಡ್ತಾ ಇದ್ದೀನಿ. ಆ ಸ್ವೀಟ್ ತಿಂದು ಅವ್ರು ಒಳಗೆ ಬಂದರೆ ಕಾಫಿ ಟೇಸ್ಟ್ ಹೊಟ್ಟೋಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಎಷ್ಟಾಗುತ್ತೆ ಅಷ್ಟು ಮಾತ್ರ ತೋರಿಸಿದ್ದೀನಿ. ಸೊ ಇನ್ನೂ ತುಂಬ ಇದೆ, ಏನೋ ಯಾರೇ ಬಂದರೂ ಅವ್ರ ಸಿನಿಮಾ ಬಗ್ಗೆ ಇಲ್ಲ ಅದನ್ನೇ ಹೇಳೋದು. ಸೊ ಜಾಸ್ತಿನೇ ಮಾತಾಡಲ್ಲ. ಸಿನಿಮಾ ನೋಡಿ ನೋಡಿ ಅನ್ನೋದಕ್ಕಿಂತ ಏಳನೇ ತಾರೀಕು ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ, ಅಷ್ಟು ಸಾಕು ನನಗೆ. Thank you, thank you.
Okay okay.
ಎಲ್ರಿಗೂ ನಮಸ್ಕಾರ. I am God.
ನಾನು ಫಸ್ಟ್ I am God ಅಂತಿರೋ ರವಿ ಬಗ್ಗೆ ಮಾತಾಡಲ್ಲ, I am God dad ಬಗ್ಗೆ ಮಾತಾಡ್ತೀನಿ ಫಸ್ಟು, ಬಸವೇಗೌಡರ ಬಗ್ಗೆ. ಫಸ್ಟ್ ಟೈಮು ನಿಮ್ಮ ಹೋಟ್ಲಲ್ಲಿ ಒಂದು ಪಾರ್ಟಿ ಕೊಟ್ಟಿದ್ರಿ ನಮಗೆ ಪಿಕ್ಚರ್ಗೆ. ತುಂಬ ನಾವು ಎಷ್ಟೋ ಜನ ಮೀಟ್ ಮಾಡ್ತಿರ್ತೀವಿ, ಕೆಲವು ಮುಖಗಳು ಕೆಲವು ವ್ಯಕ್ತಿಗಳು ಮಾತ್ರ ಮನಸ್ಸಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅದೇ ಥರ ನೀವೊಬ್ಬರು. ನಿಮಗೆ ಗೊತ್ತಿರ್ಬೋದು, ಅವತ್ತಿಂದ ಇವತ್ತರೆಗೂ ನಾನು ನಿಮ್ಮ ಟಚಲ್ಲಿದ್ದೀನಿ, ನೀವು ನನ್ನ ಟಚಲ್ಲಿದ್ದೀರಾ. ರವಿ ಗೊತ್ತಿತ್ತು ನಿಮ್ಮ ಮಗ ಅಂತ, ಅವ್ರು ಬಂದಾಗಲೂ ಗೊತ್ತಿತ್ತು. ಅವ್ರು ಹೇಳಿದ್ರು ಬಂದು ನಾನು ಸಿನಿಮಾಲಿ ಆ್ಯಕ್ಟ್ ವರ್ಕ್ ಮಾಡ್ತೀನಿ ಅಂತ. ಸಹಜವಾಗಿ ಅನಿಸಿತ್ತು. ಆಮೇಲೆ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಕ್ರಿಪ್ಟಿಂದ ಸ್ಟಾರ್ಟ್ ಆಗಬೇಕು, ಸ್ಕ್ರಿಪ್ಟ್ ಇಲ್ಲದೆ ಮಧ್ಯದಲ್ಲಿ ಬಂದರೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡಿದೆ. ನೋಡಿ, ಗೊತ್ತಿಲ್ಲದೆ ನಾನು ಒಬ್ಬ ಕಲಾವಿದನಿಗೆ ಫಸ್ಟ್ ಅವಮಾನ ಅಂತೆ, ಆಮೇಲೆ ಅನುಮಾನ, ಆಮೇಲೆ ಸನ್ಮಾನ. ನೀವು ಫಸ್ಟೇ ದಾಟ್ಬಿಟ್ಟಿದ್ರೆ ಅವಮಾನ ಆಗೋಗಿದೆ. ಈಗ ಒಂದು ಸ್ವಲ್ಪ ಅನುಮಾನದಲ್ಲಿದ್ದಾರೆ, ಪಿಕ್ಚರ್ ರಿಲೀಸ್ ಆದಮೇಲೆ ಸನ್ಮಾನ ಆಗ್ಬೋದು ನಿಮಗೆ ಖಂಡಿತ. ಸೊ ಅವತ್ತಿಂದ ಆ ಸಂಬಂಧ ನಮ್ಮದು ನಿಮ್ಮದು, ಅದೇ ಥರ ರವಿ ಅವ್ರದ್ದು ಸಂಬಂಧ ಆಯಿತು. ನಮ್ಮ ಜೊತೇಲಿ ಪಿಕ್ಚರ್ ಮಾಡಿದ್ರಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ವರ್ಕ್ ಮಾಡಿದ್ರು. ತುಂಬ ಅವ್ರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ತುಂಬ ಇಲ್ಲೇನೋ ಹೇಳ್ತಾರೆ, ನನಗೆ ಇದೆಲ್ಲ ಗೊತ್ತೇ ಇಲ್ಲ ನಿಜವಾಗ್ಲೂ. ಮಂಜ ಹೇಳಿರೋದು, ನೀವು ಪಕ್ಕದಲ್ಲಿ ಇದ್ದಿದ್ದು, ಇದೆಲ್ಲ ಹೇಳಿದ್ರೆ ಅಯ್ಯೋ, ನಾವು ಕೆಲವು ಸತಿ ಈ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿ ಇಷ್ಟೊಂದು ಕೆಟ್ಟದಾಗಿ ನಾವು ನಡ್ಕೊಂಡ್ಬಿಡ್ತೀವ ಅನ್ಸುತ್ತೆ ಕೆಲವು ಸತಿ.
ಕೆಲಸ ಮಾಡ್ತೀವಿ ಅಷ್ಟೇ ಸರ್.
ಅಲ್ಲ, ಗೊತ್ತಿಲ್ಲ ನನಗೆ ಇಷ್ಟೊಂದು ನಿಮಗೆ ಈ ಥರ ಯಾರೋ ಹೋಗಿ ಅಂತ ಹೇಳಿರೋದು, ಅದೆಲ್ಲ ನನಗೆ ಗೊತ್ತೇ ಇಲ್ಲ. ನನಗೆ ನೀವು ಬರ್ತಿದ್ರಿ, ಎಲ್ಲರ ಜೊತೆ ಇರ್ತಿದ್ರಿ ಅಂತ. ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಯಾಕೆ ಆಗಲಿಲ್ಲ ಅಂದರೆ ನೀವು ಸ್ಕ್ರಿಪ್ಟಿಂದ ಇರಲಿಲ್ಲ, ಅದಕ್ಕೆ ಒಂದೇ ಕಾರಣ. ನೀವು ಲಾಸ್ಟಲ್ಲಿ ಬಂದು ಜಾಯಿನ್ ಆದ್ರಿ. ಓಕೆ, ಸಂತೋಷ. ನೋಡಿ, ಇವತ್ತು ನೀವೇ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ. ಆಮೇಲೆ ಎಲ್ಲದಕ್ಕಿಂತ ಆಶ್ಚರ್ಯ ಅಂದರೆ I am God ಅಂತ ಹಾಕ್ಬಿಟ್ಟು ಡೆವಿಲ್ ಮುಖ ಹಾಕ್ಬಿಟ್ಟಿದ್ದೀರಾ ಗಾಡ್ ಒಳಗಡೆ, ಅದೇ ಆಶ್ಚರ್ಯ. ಏನು ಸರ್ ಇದಲ್ವ ಟ್ವಿಸ್ಟು? ಹಾಂ, ಭಾಳ ವಿಚಿತ್ರವಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. You are also looking very beautiful, you acted very well. I wish you all the best. ಆಮೇಲೆ ಈ ಸಿನಿಮಾದಲ್ಲಿ ಮಾಡಿರೋ ಎಲ್ಲರಿಗೂ, ಶ್ರುತಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಖಂಡಿತ ನೀವು ಹೇಳಿದ್ರಲ್ಲ, ಸೂಪರಾಗಿ ಹೇಳಿದ್ರಿ ನೀವು, ಪಿಕ್ಚರ್ ಚೆನ್ನಾಗಿದ್ದರೆ ಕೇಳಿ ಬನ್ನಿ ಅಂದ್ರಲ್ಲ, ಅದು ಸೂಪರ್. ಅದು ಅದು ಕಾನ್ಫಿಡೆನ್ಸ್ ಅನ್ನೋದು. ಏನು ಹೇಳಿ, ಸುಮ್ಮನೆ ನೋಡಿ ನೋಡಿ ಅನ್ನೋದಕ್ಕಿಂತ ನನ್ನ ಪಿಕ್ಚರ್ ನೋಡಿ, ನೋಡಿರೋರನ್ನ ಕೇಳಿ ಚೆನ್ನಾಗಿದೆ ಅಂದರೆ ಮಾತ್ರ ಬನ್ನಿ ಅಂದ್ರಲ್ಲ, ಸೂಪರ್ ಅದು. ಖಂಡಿತ ನನಗೇನೋ ಅನ್ನಿಸ್ತಾ ಇದೆ, ಟ್ರೈಲರ್ ನೋಡಿದೆ, ಸಾಂಗ್ ನೋಡಿದೆ, ಆಮೇಲೆ ನನಗೆ ಗೊತ್ತು ನೀವು ಎಷ್ಟು ಸುಮಾರು ಒಂದು ಎರಡು ವರ್ಷದಿಂದ ಈ ಸಿನಿಮಾನ ಮಾಡ್ತಿದ್ದೀರಾ. ನಿಮಗೆ ನಿಮಗಿಂತ ಜಾಸ್ತಿ ನಂಗೆ ಸಂದೀಪ್ ಇದ್ದಾರಲ್ಲ, ಅವ್ರು ತುಂಬ ಹೇಳ್ತಾನೆ ಇರ್ತಾರೆ, ಅಲ್ಲ ರೀ ಎರಡು ವರ್ಷದಿಂದ ಸರ್ ಅವ್ರು ಕಾಂಪ್ರಮೈಸ್ ಆಗಲ್ಲ ಸರ್, ಸರ್ ಅವರು ಒಂದು ಸಾಂಗ್ ಮಾಡೋದಕ್ಕೆ ಒಂದು ತಿಂಗಳು ಪ್ರಿಪ್ರೇಷನ್ ತೊಗೊತಾರೆ ಸರ್, ಈ ಥರ ನೀವು ಮಾಡ್ಕೊಂಬಂದಿದ್ದೀರ ಈ ಸಿನಿಮಾನ. ನನಗೇನೋ ತುಂಬ ವಿಶ್ವಾಸ ಇದೆ, ಚೆನ್ನಾಗಿ ಆಗೇ ಆಗುತ್ತೆ ನಿಜವಾಗ್ಲೂ. ನೋಡಿ, ನೀವೇ ಹೇಳ್ದಂಗೆ ಬೆಂಗಳೂರಲ್ಲಿ ಮಾಡಬೇಕಾಗಿತ್ತು ಸರ್ ಪ್ರೋಗ್ರಾಮು. ನೋಡಿ, ನನಗೆ ಗೊತ್ತಿದೆ ಮೈಸೂರಿಗೆ ಬಂದೆ, ಮೈಸೂರಲ್ಲಿ ಮಾಡ್ತಾ ಇದ್ದೀರಾ. ಚಾಮುಂಡಿ ತಾಯಿ ಖಂಡಿತ ನಿಮ್ಗೆ ಆಶೀರ್ವಾದ ಮಾಡ್ತಾಳೆ. ಎಲ್ಲದಕ್ಕಿಂತ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದ ನಿಮಗಿದೆ, ಖಂಡಿತ ಒಳ್ಳೇದಾಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನೇನಾರ ವಿಷಯ ಇದೆಯಾ?
ಇನ್ನೊಂದು ಇನ್ನೊಂದು ಚಿಕ್ಕ ರಿಕ್ವೆಸ್ಟು, ಇಲ್ಲಿರೋ ಬಹುತೇಕರು ನಿಮ್ಮ ಕೆಲಸ, ನಿಮ್ಮ ಸಿನಿಮಾಗಳು, ನಿಮ್ಮ ವ್ಯಕ್ತಿತ್ವದ ಅಭಿಮಾನಿಗಳೇ ಇರೋದು.
ಹಾಂ,
ಅವರೆಲ್ಲರ ಪರವಾಗಿ, ಆ ಅಭಿಮಾನಿಗಳ ಪರವಾಗಿ ಒಂದು ರಿಕ್ವೆಸ್ಟು. ಈ I am God ಇದೆಯಲ್ಲ ಟೈಟಲ್, ನಿಮ್ಮ ಸ್ಟೈಲಲ್ಲಿ ಅವಾಗಲೇ ಎರಡು ಮೂರು ಸಲ ಒಂದೊಂದು ಸೆಂಟೆನ್ಸಲ್ಲಿ ಹೇಳಿದ್ರಿ, ಬಟ್ ನಿಮ್ಮ ಸ್ಟೈಲಲ್ಲಿ ಬರಲಿ ಸರ್ ಅದು to the camera.
I am God. God is great, God is great. ಆಮೇಲೆ ತಮಾಷೆ ಎಲ್ಲ ನೀವು ನೋಡಿ, ಫಸ್ಟ್ ಸಿನಿಮಾ ನೀವೇ ಡೈರೆಕ್ಟ್ ಮಾಡಿ ನೀವೇ ಆ್ಯಕ್ಟ್ ಮಾಡಿರೋ ಸಿನಿಮಾಗೆ ಈ ಥರ ಒಂದು ಟೈಟ್ಲ್ ಇಡೋಕ್ಕೂ ತಾಕತ್ ಬೇಕು, ಧೈರ್ಯ ಬೇಕು. ತಮಾಷೆ ಅಲ್ಲ ಅದು. ಎಷ್ಟು ಕಾನ್ಫಿಡೆಂಟ್ ಆಗಿ I am God ಅಂತ ಫಸ್ಟ್ ಸಿನಿಮಾಗೆ ಇಟ್ಟಿದ್ದೀರ ಹೆಸರು ನೀವು ಡೈರೆಕ್ಟ್ ಮಾಡೋ ಸಿನಿಮಾಗೆ. ಅದರೊಳಗೆ ಅಷ್ಟೇನೋ ವಿಷಯ ಇದ್ದೇ ಇರುತ್ತೆ, ಇಲ್ಲಾಂದ್ರೆ ಆ ಹೆಸರು ಬರಲ್ಲ ಅಲ್ಲಿಗೆ. ಆ ಗಾಡ್ ಅನ್ನೋ ಹೆಸರು ಹೇಳೋಕ್ಕೂ ಒಂದು ತಾಕತ್ ಬೇಕು. ಮಾಡಿದ್ದೀರಾ, ಖಂಡಿತ ಆ ಗಾಡಿ ನಿಮ್ಮನ್ನು ಕಾಪಾಡ್ತಾನೆ. ಏನು ಸರ್? ಇಲ್ಲಾಂದ್ರೆ ಇನ್ನೊಂದು ಐದು ಪಿಕ್ಚರ್ ಹತ್ತು ಪಿಕ್ಚರ್ ಮಾಡ್ತಾರೆ ಬಿಡಿ ಅವರು. ಏನು ಸರ್ ಮಾಡ್ತೀರಾ? ನಿಮ್ಗೆ ಆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ಕೊಡ್ತಾನೆ. ಒಳ್ಳೇದಾಗಲಿ. ತಂದೆ ತಾಯಿ ಆಶೀರ್ವಾದ ಇದೆ ನಿಮಗೆ, ಎಲ್ಲ ಒಳ್ಳೇದಾಗಲಿ. Thank you, thank you very much.
Thank you sir, thank you so much sir.
Thank you, thank you, thank you.